ಬಂದಿರತಕ್ಕಂಥದ್ದು. ಪ್ರತಿ ವರ್ಷನೂ ಕೂಡ ಇಂಥ ಧರ್ಮದ ಕಾರ್ಯಕ್ರಮಗಳನ್ನು ನಮ್ಮ ಪೂರ್ವಜರು ಬಳಸಿಕೊಂಡು ಬಂದಿರತಕ್ಕಂಥ ಪದ್ಧತಿ. ಮನುಷ್ಯ ಹುಟ್ಟು ಮತ್ತು ಸಾವು ಎರಡು ಸಹಜ. ಇದರ ಮಧ್ಯದಲ್ಲಿ ನಾವು ಮಾಡ್ತಕ್ಕಂಥ ವಿಚಾರಗಳೇನಿವೆ, ನಮ್ಮ ಜೀವನದಲ್ಲಿ ಎಲ್ಲನೂ ಒಳ್ಳೇದು ಮಾಡ್ತೀವಿ ಅಂತಿಲ್ಲ, ಕೆಲವೊಂದು ತಪ್ಪುಗಳು ಮಾಡ್ತೀವಿ, ಬಹಳಷ್ಟು ತಪ್ಪಾಗ್ತದೆ. ಅವೆಲ್ಲ ತಿದ್ದುಕೊಂಡು ಮತ್ತೆ ನಮ್ಮ ಸುಗಮವಾದಂಥ ದಾರಿಗೆ ಹೋಗ್ಬೇಕಂತ ಹೇಳಿ ಹಿಂದಿನ ಎಲ್ಲ ಹಿರಿಯರು ಕೂಡ ಇವರೆಲ್ಲ ಕಲಾಶಾಸ್ತ್ರಿಗಳು, ನಮ್ಮ ತೋಟಯ್ಯ ಶಾಸ್ತ್ರಿಗಳು ಹೇಳ್ತಕ್ಕಂಥ ಮಹಾತಾಯಿ ಶರಣೆ 900 ವರ್ಷಗಳ ಹಿಂದೆ ಬಸವಣ್ಣವರ ಕಾಲದಲ್ಲಿ 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಶರಣೆ ಗುಡ್ಡಾಪುರದ ಹತ್ತಿರ ಒಂದು ಮಹಾರಾಷ್ಟ್ರ ಬಾರ್ಡರ್ನಲ್ಲಿ ಹುಟ್ಟಿ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ವೀರಶೈವ ಲಿಂಗಾಯತ ಕುಟುಂಬದಲ್ಲಿ ಹುಟ್ಟಿ ಸಾಮಾನ್ಯ ಮನುಷ್ಯರು ಬಸವ ತತ್ವದ ಅಡಿಯಲ್ಲಿ.
This video is sponsored by Max Multispeciality Hospital, 24x7 Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
ಕಾಯಕ ದಾಸೋಹ ನಡೆಸಿಕೊಂಡು ಹೋಗ್ತಕ್ಕಂಥ ಪದ್ಧತಿಯನ್ನ ಬಳಸಿಕೊಂಡು ಆಗಿನ ಕಾಲದಲ್ಲಿ ಬಸವಣ್ಣವರ ದಾಸೋಹವನ್ನ ನೋಡಬೇಕು, ಅಲ್ಲಿ ಅನುಭವ ಮಂಟಪಕ್ಕೆ ಭೇಟಿ ಕೊಡ್ಬೇಕಂತ ಹೇಳಿ ಅವರು ತಮ್ಮೂರಿನಿಂದ ಬಸವ ಕಲ್ಯಾಣಕ್ಕೆ ಬಂದು, ಇನ್ನೂ ಬಸವ ಕಲ್ಯಾಣ ದೂರ ಇರ್ತದೆ, ಅಲ್ಲಿ ಒಂದು ದಾಸೋಹವನ್ನ ಪ್ರಾರಂಭ ಮಾಡ್ತಾರೆ. ಆ ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಸವಣ್ಣವರ ದಾಸೋಹಕ್ಕೆ ಜನ ಬರ್ತಕ್ಕಂಥದ್ದು ಕಡಿಮೆ ಆಗಿ ಲಿಂಗಮ್ಮನ ದಾಸೋಹಕ್ಕೆ ಬಹಳಷ್ಟು ಜನ ಬಂದು ಸೇರ್ತಾರೆ. ಅಲ್ಲೆಲ್ಲ ಜನ ಗೊತ್ತಾಗಿ ಬಸವಣ್ಣವ್ರು ಹೇಳ್ತಾರೆ, ಅಣ್ಣವರೇ ಬಹಳ ದೊಡ್ಡ ದಾಸೋಹ ನಡೆದಿದೆ, ಒಬ್ಬ ಮಹಾ ಶರಣೆ ಬಂದ ಏನಪ್ಪಾ ಅಂದ್ರೆ ದಾಸೋಹ ನಡೆಸ್ತಾ ಇದ್ದಾರೆ, ಅಲ್ಲಿ ಜನ ಜಾಸ್ತಿ ಹೋಗ್ತಾರೆ ಅಂತ ಹೇಳಿ. ಬಸವಣ್ಣವ್ರು ಯಾವಾಗಲೂ ದೊಡ್ಡ ಮನುಷ್ಯರು, ನಾವು ಹೋಗಿ ಆ ತಾಯಿಗೆ ಭೇಟಿ ಹಾಕ್ಬೇಕಂತೇಳಿ ಅವರೇ ನಡ್ಕೋತ ಬಂದು ಆ ದಾಸೋಹ ಬಂದು ಅಮ್ಮಗೆ ಭೇಟಿ ಆಗ್ತಾರೆ. ಆಕೆ ಮಾಡ್ತಕ್ಕಂಥ ಕಾಯಕವನ್ನ ನೋಡಿ, ಆ ತಾಯಿ ನೀನು ಲಿಂಗಮ್ಮಲ್ಲ, ಇವತ್ತಿನಿಂದ ದಾನಮ್ಮ ಅಂತ ಹೇಳಿ ಅವ್ರ ಹೆಸರು ಕೊಡ್ತಾರೆ. ಇನ್ನು ಉಳಿದಿರ್ತಕ್ಕಂಥದ್ದು ಆ ದಾನಮ್ಮ ತಾಯಿ ದೇವಸ್ಥಾನದಲ್ಲಿ ಇವತ್ತಿಗೂ ಕೂಡ ಹೋದವ್ರು ನೋಡ್ಬೋದು. ಬೆಳಗ್ಗೆ ಒಂದು ಲಕ್ಷಣ, ಮಧ್ಯಾಹ್ನ ಒಂದು ಲಕ್ಷಣ, ಸಾಯಂಕಾಲ ಒಂದು ಲಕ್ಷಣ ಇವತ್ತಿಗೂ ಕೂಡ ಕಾಣ್ತದೆ. ಇದು ಯಾರು ಪಾವಾಡ ಅಂತ ಹೇಳಿ ನಂಬಂಗಿಲ್ಲ, ಅಂಥವ್ರು ಕೂಡ ನೋಡ್ಬೋದು ಹೋಗಿ. ಇದು ಪಾವಾಡದನು ಏನದನು ಸಾಕ್ಷಾತ್ ಇನ್ನೂ ಇವತ್ತು ನಾವು ಅಲ್ಲಿ ಏನಪ್ಪ ಅಂದ್ರೆ ಸಾಕ್ಷಿ ನೋಡ್ಬೋದು. ಇಂಥವೆಲ್ಲ ಏನಪ್ಪ ಅಂದ್ರೆ ಇದನ್ನ ನಮ್ಮ ಪೂರ್ವಜರು ನಡೆದಾಡುವ ವಿಶ್ವವಿದ್ಯಾಲಯದಂಗೆ ಶಾಸ್ತ್ರಿಗಳು, ಪುರಾಣ, ಕೀರ್ತನೆ, ಪ್ರವಚನ ಇವೆಲ್ಲ ಏನಪ್ಪ ಅಂದ್ರೆ ಎಲ್ಲೆಲ್ಲಿ ಹೋಗಿ ಜನರಿಗೆ ಭೀಮಾಶಂಕರ್ ಬಿಲಗುಂದಿ ಅವರು ಹೇಳಿದ ಹಾಗೆ ಯುವಕರು ಬರಬೇಕು, ಸಾರ್ವಜನಿಕರು ಎಲ್ಲರೂ ಬರಬೇಕು. ಯಾವಾಗ ಬಿಲಗುಂದಿಯವ್ರ ಬಳಿ ಒಂದು ಗಾಡಿ ತರ್ತೀನಿ, ಗಾಡಿ ತಂದ ಕೂಡಲೇ ಅವ್ರು ಹೇಳ್ತಾರೆ ಒಂದು ತಿಂಗಳು ಬಿಟ್ಟು ಸರ್ವಿಸಿಂಗ್ ಮಾಡ್ಕೊಂಡು ಹೋಗು, 2 ತಿಂಗಳು ಬಿಟ್ಟು ಸರ್ವಿಸಿಂಗ್ ಮಾಡ್ಕೊಂಡು ಹೋಗು. ಹಂಗ ಭೂಮಿಗೆ ನಮಗೆ ಕಳಿಸ್ಯಾನ ಭಗವಂತ. ವರ್ಷಕ್ಕೆ ಒಂದು ಸಲರೇ ಸರ್ವಿಸಿಂಗ್ ಆಗ್ಬೇಕಲ್ಲ ನಮ್ದು.
ಒಂದು ತಿಂಗಳ ಸರ್ವಿಸಿಂಗ್ ತೋಟ ಶಾಸ್ತ್ರಿಗಳು ದಾನಮ್ಮನ ಪುರಾಣದ ಮೂಲಕ ಧರ್ಮದ ದಾರಿಯನ್ನ ತೋರಿಸಿ, ಮನುಷ್ಯ ಧರ್ಮದ ದಾರಿ ಬಿಟ್ಟಾಗ ಧರ್ಮದ ದಾರಿಯ ಮೇಲೆ ನಡೀತಕ್ಕಂಥ ಅನೇಕ ಘಟನೆಗಳು, ಪುರಾಣಗಳು, ಸಂದರ್ಭಗಳು ಅವೆಲ್ಲನೂ ವ್ಯಾಖ್ಯಾನಬದ್ಧವಾಗಿ ತಿಳಿಸಿ ನಮಗೆ ಮತ್ತೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಶವನ್ನು ತೆಗೆದು ಹಾಕಿ, ನಮ್ಮದು ಮನಸ್ಸು ಏನಪ್ಪ ಅಂದ್ರೆ ಮನುಷ್ಯನ ಮನಸ್ಸು ಸರ್ವಿಸಿಂಗ್ ಮಾಡ್ತಾರೆ ಒಂದು ತಿಂಗಳು. ನೀವೆಲ್ಲ ಪುಣ್ಯವಂತರು. ಒಂದು ತಿಂಗಳ ಕಾಲ ಯಾವತ್ತು 4 ವರ್ಷದಿಂದ ಸತತವಾಗಿ ಶಿವಮಂದಿರದಲ್ಲಿ ಎಲ್ಲ ನಮ್ಮ ಭಕ್ತಾದಿಗಳು ಎಲ್ಲರೂ ಒಂದು ಸಂಘಟನೆ ಮಾಡಿ ಈ ಪುರಾಣವನ್ನ ಪ್ರಾರಂಭ ಮಾಡಿದ್ರಿ. ಬಹಳ ಒಳ್ಳೆಯ ಕೆಲಸ, ಇದು ಆಗ್ಲೇಬೇಕು. ಹಿಂದಿನ ಪದ್ಧತಿ. ನಿಮಗೆ ಕಲಬುರಗಿ ಜಿಲ್ಲೆಯ ಜನಪತಿಯ ಪರವಾಗಿ ಅಧ್ಯಕ್ಷರಾದ ಸರ್ಗಾಪುರ್ ಅವರು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಒಳ್ಳೆಯ ಕೆಲಸ ಮಾಡಿದ್ರಿ. ಅವರು ಕೂಡ ಏನಪ್ಪ ಅಂದ್ರೆ ಎಷ್ಟು ಇಂಟ್ರೆಸ್ಟ್ ಇದ್ರೆ ಬರ್ತಾರೆ. ಈಗಿನ ಕಾಲಕ್ಕೆ ಧಾರಾವಾಹಿ ಬಿಟ್ಟು ನೋಡೋದು ಬಿಟ್ಟು ಬರೋದು ಬಹಳ ಕಷ್ಟ. ಇಂಥದ್ರಲ್ಲಿ ಒಂದು ತಿಂಗಳು ಎಲ್ಲರೂ ಬರ್ತಾರೆ. ಯಾಕಂದ್ರೆ ಮನುಷ್ಯನಿಗೆ ಧರ್ಮದ ದಾರಿ ಮೇಲೆ ಹೋಗ್ಬೇಕು. ನಾವು ತಪ್ಪು ಮಾತಾಡ್ತಾ ಇದ್ದೀವಿ, ನಾವು ಕೂಡ ಒಂದು ಒಳ್ಳೆಯ ಧರ್ಮದ ಮಾತುಗಳನ್ನ ಕೇಳಬೇಕು, ಶರಣರ ನುಡಿಗಳನ್ನ ಕೇಳಬೇಕು, ಹಿಂದೆ ಆಗಿರ್ತಕ್ಕಂಥ ಘಟನೆಗಳು ನಾವು ಕೂಡ ತಿಳ್ಕೊಬೇಕಂತ ಹೇಳಿ ಉದ್ದೇಶ ಇರ್ತದೆ. ಅದ ಕಾರಣ ದಯಮಾಡಿ ಕ್ಷಮಿಸ್ಬೇಕು. ಮತ್ತೊಮ್ಮೆ ಮಾತಾಡ್ತೀನಿ. ನಾನು ಕರೆಸಿ ಅದು ಮಾತನಾಡಲಿಕ್ಕೆ ಅವಕಾಶ.
ಉದ್ಘಾಟನೆ ಮಾಡಿದಂತ ಈ ಪುರಾಣದ ಉದ್ಘಾಟನೆಯನ್ನು ಮಾಡಿದಂತ ನಮ್ಮ ಮಾನ್ಯ ಶಾಸಕರು ಬಹಳ ಸ್ವಭಾವ ನುಡಿದವರು. ಯಾಕಂತಂದ್ರ ನಮಗೆ ಬಹಳ ಖುಷಿ ಆಯ್ತು ಅವ್ರು ಹೇಳಿದ್ರು. ಒಂದೇನಪ್ಪಾ ಅಂತಂದ್ರ ಪುರಾಣಗಳು ಹೆಚ್ಚೆಚ್ಚಾಗಿ ಕೇಳಬೇಕು, ಧಾರ್ಮಿಕ ಉಳಿಸ್ಬೇಕೆಂಬ ಒಂದು ದೃಷ್ಟಿಯಿಂದನೇ ಇವತ್ತು ಇಡೀ ದೇಶದಾದ್ಯಂತ ಇವತ್ತ ಎಲ್ಲಾ ಮಠ ಮಂದಿರಗಳಲ್ಲಿ ಕೂಡ ಇವತ್ತ ಪೂಜೆ ಮತ್ತು ಪುರಾಣಗಳು ಮತ್ತು ಎಲ್ಲ ಧಾರ್ಮಿಕ ವಿಧಿ ವಿಧಾನಗಳನ್ನ ನಡೀತಾ ಬಂದಿರೋದ್ರಿಂದ ಬಹಳ ನಮಗೆ ಸಂತೋಷ, ಹೆಮ್ಮೆ ಅನಿಸ್ತದ. ಯಾಕಂದ್ರೆ ಜನಪ್ರತಿನಿಧಿಗಳಾದಂತ ಎಲ್ಲರೂ ಕೂಡ ಜನರೊಂದಿಗೆ ಬೆರೆತು, ಅವರು ಜನರು ಎಲ್ಲ ಜನರು ಬೆರೆತು ಇಂಥ ಕಾರ್ಯಕ್ರಮಗಳಿಗೆ ಬೆಂಬಲ ಕೊಡ್ತಾ ಇರೋದು ಬಹಳ ಸಂತೋಷದ ಸಂಗತಿ ಅಂತ ಹೇಳ್ತೀನಿ. ಅದೇ ರೀತಿ ನಮ್ಮ ಗೌರವ ಅಧ್ಯಕ್ಷರಾದಂತ ಭೀಮಾಶಂಕರ್ ಸರ್ ಅವರು ಬಹಳಷ್ಟು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಯಾಕಂದ್ರೆ ಅದು ಅವರೇ ಒಂದು ಲೇಔಟ್. ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳ್ತೀನಪ್ಪ ಅಂದ್ರೆ ಅವ್ರ ಲೇಔಟ್ ನಲ್ಲಿ ಇಂಥ ಒಂದು ಭವ್ಯವಾದ ಮಂದಿರ ಆಗಲಿಕ್ಕೆ ಕಾರಣ ಅವರೇ ಅಂತ ನಾನು ಬಹಳ ಹೆಮ್ಮೆ ಅಂತ ಹೇಳ್ತೀನಿ. ಅವರೇ ನಾವು ಬಹಳ ಬಹಳ ಋಣಿಯಾಗಿ ಅಂತ ಹೇಳ್ಬೇಕಾಗ್ತದ. ಅದೇ ರೀತಿ ನಮ್ಮ ಡಾಕ್ಟರ್ ಲಿಂಗರಾಜಪ್ಪ ಅವರು ನಾವು 25 ವರ್ಷಗಳ ಹಿಂದೆ ನೋಡಿದವ್ರಿಗೆ, ಅವ್ರು ಒಂದ್ಸಲ ಭೇಟಿನೂ ಕೂಡ ಆಗಿದಾನ. ಅವ್ರು ಬಹಳ ಶಾಂತ ಸ್ವಭಾವದವರು. ಇಂಥ ವ್ಯಕ್ತಿಗಳ ನಡುವೆ ನಾವು ಕರೆಸಿ ಇವತ್ತ ಇಂಥ ಜನಗಳ ಮಧ್ಯೆ ನಾನು ಕೂತಿನಪ್ಪ ಅಂದ್ರೆ ಇದು ನನ್ನ ಒಟ್ಟು ಭಾಗ್ಯಶಾಲಿ ಈ ಜಗತ್ತಿನಲ್ಲಿ ಯಾರು ಇಲ್ಲ ಅಂತ ನಾನು ತಿಳ್ಕೊತೇನೆ. ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂತಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳು ಮಾಡ್ಬೇಕಂದ್ರೆ ಬಹಳಷ್ಟು ಕಷ್ಟ ಪಡ್ಬೇಕಾಗ್ತದೆ, ಜನರನ್ನ ನಮ್ಮೆಡೆಗೆ ಸೆಳೆಬೇಕಾಗ್ತದೆ, ಗುಡಿ ಗುಂಡಾರಗಳಿಗೆ ಕರಿಬೇಕಾಗ್ತದೆ. ಬರ್ರಿ, ನಮ್ಮ ಸತತವಾಗಿ 4 ವರ್ಷಗಳಿಂದ ಕೂಡ ನಾವು ಇದೇ ಮಾಡ್ತಾ ಬಂದೀವಿ. ಇವತ್ತಿನ ಕೂಡ ಇವತ್ತ ನಮ್ಮಲ್ಲಿ ಯುವಕರು ಕೂಡ ಬರ್ತಾ ಇದ್ದಾರೆ. ಇದು ನಮ್ಗೆ ಬಹಳ ಸಂತೋಷ ಅದ. ಇನ್ನೂ ಹೆಚ್ಚು ಹೆಚ್ಚು ಯುವಕರು ಬರ್ಬೇಕಂತ ಹೇಳಿ ನಾನು ತಮ್ಮೆಲ್ಲ ತಂದೆ ತಾಯಿಯರ ನಾನು ಮನವಿ ಮಾಡ್ಕೋತೀನಿ. ಅದೇ ರೀತಿ ನಮ್ಮ ಶಾಸಕರಿಗೆ ನಾವು ಅನೇಕ ಬಾರಿ ಇಲ್ಲಿ ಬಂದಾಗ ನಾವು ಮನವಿ ಮಾಡ್ತಾನೆ ಬಂದೀವಿ. ಅವರು ನಮಗೆ ಆಶ್ವಾಸನೆ ಕೊಟ್ರ ನಮಗೊಂದು ಆಫೀಸ್ ರೂಮ್ ಆಗ್ಬೇಕು. ನಾವೇ ಇದು ಆಫೀಸ್ ಮಾಡ್ಕೊಂಡಿವಿ ಸರ್. ನಾವೇ ಇಲ್ಲಿ ಟೇಬಲ್ ಹಾಕೋತೀವಿ, ನಾವೇ ಟೀಚರ್ ಮಾಡ್ಕೋತೀವಿ, ಇಲ್ಲೇ ಕೂಡ ಪಳೆ ಬಂದು ಅದಕ್ಕೆ ದಯವಿಟ್ಟು ಒಂದು ಕಚೇರಿಯನ್ನ ನಮಗೆ ನಿರ್ಮಿಸ್ಕೊಟ್ರಪ್ಪ ಅಂದ್ರೆ ಬಹಳ ನಮಗೊಂದು ಅನುಕೂಲ ಆಗ್ತದ. ಒಂದು ಸಮುದಾಯ ಭವನ ಇದ್ರು ಕೂಡ ಅದರಲ್ಲಿ ನಾವು ಮೂಲೆಯೆಲ್ಲ ನಾವು ಮಾಡ್ಕೋತೀವಿ. ಸಮುದಾಯ ಭವನ ಕೊಟ್ಬಿಟ್ರು ನಾವು ಅಲ್ಲೇ ಆಫೀಸ್ ಮಾಡ್ಕೋತೀವಿ. ಒಂದು ಲೈಬ್ರರಿ ಮಾಡ್ಬೇಕಂತ ಬಹಳ ವಿಚಾರ ಸರ್. ಯಾಕಂದ್ರೆ ಬರುವಂತ ಎಲ್ಲರಿಗೂ ಪುಸ್ತಕ ಓದಂತ ಪದ್ಧತಿಗಳು ಬೆಳಿತಾವ, ಪತ್ರಿಕೆ ಓದಂತ ಪದ್ಧತಿಗಳು ಬೆಳಿತಾವ. ಅಲ್ಲಿ ಏನೋ ನಾಲ್ಕು ಜನ ಬಂದ್ರೆ ಕುಂತು ಚರ್ಚೆ ಮಾಡ್ತಾರ. ಅದಕ್ಕೆ ನಾನು ಬಲವಾಗಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೋತೀನಿ. ಇನ್ನೇನು ಹೆಚ್ಚಿಗೆ ನಾನು ಹೇಳೋದಿಲ್ಲ, ಯಾಕಂದ್ರೆ ತಾವೆಲ್ಲ ಕಾಯ್ತಾ ಇದ್ದೀರಿ. ನಮ್ಮ ತೋಟಯ್ಯ ಶಾಸ್ತ್ರಿಗಳು ಅವರು ಅಬ್ಬೆ ತುಮಕೂರಿನ ನಮ್ಮ ಏನು ಗಂಗಾಧರ ಮಹಾಸ್ವಾಮಿಗಳ ಏನು ಶಿಷ್ಯರಾದಾರ, ಬಹಳಷ್ಟು ಅವರು ಪ್ರವೀಣ ಅದಾರ. ಈ ಬಾರಿ ಕೂಡ ನಾವು ನಾನು ಅನೇಕರಲ್ಲಿ ಇವ್ರ ಬಗ್ಗೆ ನಾನು ಚರ್ಚೆ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ನೀವು ಒಳ್ಳೆ ಪುರಾಣಿಕರನ್ನ ನೀವು ಆಯ್ಕೆ ಮಾಡಿದ್ರಿ, ಇದು ಬಹಳ ಯಶಸ್ವಿಯಾಗಿ ಆಗ್ತಂತ ಅನಿಸ್ತದ ಅಂತ ಹೇಳ್ತಂತಂದ್ರು. ಆದ್ರೆ ಇಷ್ಟೆಲ್ಲ ಜನರು ಬಂದು ಅಂತೆಲ್ಲ ಮಹಾನ್ ವ್ಯಕ್ತಿಗಳು ಬಂದು ಇವತ್ತೆಲ್ಲ ನಮಗೆ ಆಶೀರ್ವಾದ ಮಾಡ್ಯಾರ. ತೋಟಯ್ಯ ಶಾಸ್ತ್ರಿಗಳು ಒಂದು ತಿಂಗಳ ನಿರಂತರವಾಗಿ ಪುರಾಣ ನಡೆಸ್ಕೋತಾರ. ಅದೇ ರೀತಿ ನಮ್ಮ ಟ್ರಸ್ಟ್ ವತಿಯಿಂದ ಒಂದು ತಿಂಗಳಾಗಿ ನಿರಂತರವಾಗಿ ನಾವು ಅನ್ನದಾಸೋಹ ಕೂಡ ಇಟ್ಕೊಂಡಿವಿ. ಇದು ನಿರಂತರವಾಗಿ ನಡೀತದ, ಮುಂದೆ ನಡೀತದ ಅಂತ ಹೇಳ್ತಾ ಇವತ್ತೆಲ್ಲ ತಮ್ಮೆಲ್ಲರಿಗೂ ನಾನು ಬಹಳ ಧನ್ಯವಾದ ಹೇಳ್ತೀನಿ. ಎಲ್ಲ
ವತಿಯಿಂದ ಏನದ ಅಂದ್ರೆ ಗುಡ್ಡಾಪುರ ದಾನಮ್ಮ ಪುರಾಣ ಉತ್ಸವ ಅವರು ಮಾಡಿಕೊಡುವವರು ತೋಟೇಂದ್ರ ಶಾಸ್ತ್ರಿಗಳು, ಅವರಿಗೆ ನಮಸ್ಕರಿಸುತ್ತಾ ಹಾಗೂ ಲಿಂಗರಾಜಪ್ಪ ಅವರಿಗೆ ನಮಸ್ಕರಿಸುತ್ತಾ ಹಾಗೂ ಅಲ್ಲಂ ಪ್ರಭು ಅವರಿಗೆ ನಮಸ್ಕರಿಸುತ್ತಾ ಹಾಗೂ ಲಿಂಗರಾಜ್ ಅವರಿಗೆ ಮತ್ತು ಹಾಗೂ ಸೂರ್ಯಕಾಂತ್ ಅವರಿಗೆ ಹಾಗೂ ದಂಡೋತಿಯವರಿಗೆ ಮತ್ತು ಎಲ್ಲ ಟ್ರಸ್ಟಿ ಮತ್ತು ನನ್ನ ಅಣ್ಣ ತಮ್ಮಂದಿರೇ, ತಾಯಂದ್ರೆ, ಇದು ಏನದ ಅಂತಂದ್ರೆ 10 ವರ್ಷಲಿಂತ ಮಾಡ್ಲಿಕತ್ತೀರಿ. ನಾವು ಏನದ ಅಂದ್ರೆ 10 ವರ್ಷಲಿಂತ ಏನದ ಅಂದ್ರೆ ನಾನು ಬರ್ಲಿಕತ್ತ ಒಂದು 5 ವರ್ಷ ಆಯ್ತು, 5-6 ವರ್ಷ. ಇಲ್ಲಿ ನಾವು ಏನು ಪುರಾಣ ಹಚ್ತೇವು, ಗುಡ್ಡಾಪುರ ದಾನಮ್ಮ ತಾಯಿದು ಏನು ಹಚ್ತೇವು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡಾಗ ಏನಾಗ್ತದ, ನಮ್ಗೆ ಅದು ಮಾಡ್ಲಿಕ್ಕೆ ಕಾರ್ಯಕರ್ತದಲ್ಲಿ ತಂದೆವಂತಂದ್ರೆ ಅಟ್ಲೀಸ್ಟ್ 5% ನಾವು ತಂದೆವಂದ್ರೆ ನಮ್ಮ ಆತ್ಮ ಏನಂದ್ರೆ ಶಾಂತಿ ಆಗ್ತದೆ. ಇದು ಮೊದಲು ನಡೆದು ಹೇಳ್ತೀನಿ, ಮತ್ತು ಇವತ್ತೂ ಹೇಳ್ತೀನಿ ನಾನು. ಯಾಕಂದ್ರೆ ನಾವೆಲ್ಲರೂ ರಿಟೈರ್ಡ್ ಆಗಿ ಬಂದಿದ್ದೇವೆ. ನಮ್ಮ ಹುಡುಗರಿಗೂ ಏನದ ಅಂತಂದ್ರೆ ಯಾವಾಗಲೂ ನಂದೇನದ ಒಂದು ಒಂದೇ ಕನ್ಸೆಪ್ಟ್, ನಮ್ಮ ಏನ ಶರಣ ಧರ್ಮದಾಗ ಎಲ್ಲ ಹುಡುಗರು ಏನದ ಅಂತಂದ್ರೆ ಬಂದು ಪಾರ್ಟಿಸಿಪೇಟ್ ಮಾಡಿದಾಗ ಎಲ್ಲರಿಗೂ ಏನದ ಅಂತಂದ್ರೆ ಇದ್ರ ಬಗ್ಗೆ ಅರಿವು ಆಗ್ತದೆ. ಅವ್ರಿಗೂ ಏನದ ಒಂದು ಶಿಕ್ಷಣ ಏನದ ಅಂತಂದ್ರೆ ಆಧ್ಯಾತ್ಮಿಕವಾಗಿ ಏನ್ ನಡೆದದ, ನಮ್ಮ ಧರ್ಮ ಏನದ, ಏನ್ ನಡೆದದ, ಹೆಂಗ ಕಾರ್ಯಕ್ರಮಗಳು ಆಗ್ಯಾವ, ಏನೇನ್ ಪುರಾಣಗಳವ. ಇವತ್ತು ಎಲ್ಲ ಒಂದೊಂದು ಪುರಾಣ ಏನದ ಅಂತಂದ್ರ ಜೈ ಮಂದಿರ್ ಟ್ರಸ್ಟ್ ಏನ್ ವತಿಯಿಂದ ಏನ್ ಮಾಡ್ಲಿಕತ್ತೀರಿ, ಅದು ಬಹಳ ಚೆನ್ನಾಗಿ ಮಾಡ್ಲಿಕತ್ತೀರಿ. ನಮ್ಗೇನದ ಅಂತಂದ್ರೆ ಇದು ಏನದ ಒಳ್ಳೆ ಕಾರ್ಯಕ್ರಮ ಅದ. ಹಾಗೆ ನಮ್ಗೆ ಏನದ ಸಣ್ಣ ಹುಡುಗರು ಹಿಡ್ಕೊಂಡು ದೊಡ್ಡವ್ರ ತನ ಏನದ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೇಕು ಇದರಲ್ಲಿ. ಅದರಲ್ಲಿ ಏನದ ಅಂತ ಗುಣಗಳು ಕಲ್ಕೋಬೇಕು. ಕಲ್ಕೊಂಡು ಏನದ ಅಂದ್ರೆ ನಾವು 5-10% ನಾವು ಕಲ್ತೇವಂದ್ರೆ ಈ ಕಲಿಯುಗದಾಗ ಏನದ ಅಂದ್ರೆ ಚೆನ್ನಾಗಿ ಆಗ್ತದೆ.